ಈಗ ತೋರಿಸ್ತಾ ಇರೋ ರೆಸಿಪಿ ಬಂದು ಮೆಂತ್ಯದ ಗಂಜಿ. ಮೆಂತ್ಯ ಗಂಜಿ ಬೇಕಾಗಿರುವ ಸಾಮಗ್ರಿಗಳು ಮೆಂತ್ಯದ ಹಿಟ್ಟು, ಹಿಪ್ಪಲಿ ಚೂರ್ಣ, ಸೈಂಧವ ಉಪ್ಪು. ಈ ಮೆಂತ್ಯದ ಗಂಜಿಗೆ ಬೇಕಾಗಿರೋದು ಮೆಂತ್ಯದ ಹಿಟ್ಟು. ಇಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಮೆಂತ್ಯನ ಹುರ್ಕೊಂಡು ಅದನ್ನ ಅಂದ್ರೆ ಎಲ್ಲನೂ ಸೇರಿ ಪುಡಿ ಮಾಡಿರುವಂಥದ್ದು. ಮೊದಲನೇದಾಗಿ ಮೆಂತ್ಯನ ಹುರ್ಕೊಂಡಿರೋದು, ಅದು ಡಾರ್ಕ್ ಬ್ರೌನ್ ಕಲರ್ ಆಗಿ ಒಂಚೂರು ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು. ಅದಕ್ಕೆ ಒಂದ್ ಸ್ವಲ್ಪ ಕೆಂಪಕ್ಕಿ, ಅದನ್ನು ಅಂದ್ರೆ ಈಗ ಮೆಂತ್ಯ ಒಂದು 4 ಚಮಚ ಇದ್ರೆ ಕೆಂಪಕ್ಕಿ ಒಂದು 1 ಚಮಚ ಅಷ್ಟು ಕೆಂಪಕ್ಕಿ, ಬಾರ್ಲಿ ಅದು ಕೂಡ ಅಷ್ಟೇ ಒಂದು ಅರ್ಧ ಚಮಚ ಅಷ್ಟು ಬಾರ್ಲಿ, ಅದಕ್ಕೆ ಜೀರಿಗೆ, ಕಾಳು ಮೆಣಸು, ಇದಿಷ್ಟನ್ನು ಎಲ್ಲ ಅಂದ್ರೆ ಸಪ್ರೇಟ್ ಸಪ್ರೇಟ್ ಹುರ್ಕೊಂಡು ನಾವು ಅದನ್ನ ಪುಡಿ ಮಾಡಿ ಇಟ್ಕೋಬೇಕು. ಅದೇ ಈ ಮೆಂತ್ಯದ ಹಿಟ್ಟು, ಅದೆಲ್ಲ ಮಾಡಿ ಪುಡಿ ಮಾಡಿಟ್ಟಿರುವಂಥದ್ದು. ನೀವು ಇದನ್ನ ಮನೇಲಾದ್ರೂ ಮಾಡ್ಬೋದು, ಅಥವಾ ನಿಮ್ಗೆ ಹೊರಗಡೆ ಅಂಗಡಿಗಳಲ್ಲಿ ಕೂಡ ಇದು ಸಿಗುತ್ತೆ. ಎಲ್ಲ ಅಂಗಡಿಲೂ ಅಲ್ಲ, ಈ ಮನೆಯಲ್ಲಿ ಮಾಡಿರುವಂತಹ ತಯಾರಿಸಿರುವಂತಹದ್ದು ಸಿಗುತ್ತಲ್ಲ, ಈಗ ಚಟ್ನಿ ಪುಡಿ ಇರ್ಬೋದು, ಮನೇಲಿ ಮಾಡಿರುವಂಥದ್ದು ಎಲ್ಲಿ ಅಂಥವ್ರ ಹತ್ರ ನೀವು ಕೇಳಿದ್ರೆ ಈ ಮೆಂತ್ಯದ ಹಿಟ್ಟನ್ನು ಕೂಡ ಮಾಡ್ಕೊಡ್ತಾರೆ, ಅಥವಾ ನಿಮಗೆ ಇದು ಸಿಗುತ್ತೆ, ರೆಡಿ ಕೂಡ ಸಿಗುತ್ತೆ. ಸೊ ಈ ತರ ಮೆಂತ್ಯದ ಹಿಟ್ಟನ್ನ ತಗೊಂಡು ಇದನ್ನ ಗಂಜಿ ಮಾಡುವಂಥದ್ದು. ಇದನ್ನ ರಾತ್ರಿ ಊಟಕ್ಕೆ ಇಲ್ಲ ಬೆಳಗ್ಗೆ ತಿಂಡಿಗೆ ಇದನ್ನ ಉಪಯೋಗಿಸ್ತಾ ಹೋಗ್ಬೋದು. ಇದನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. ಈಗ ಮೊದಲನೇದಾಗಿ ಈ ಮೆಂತ್ಯದ ಗಂಜಿಗೆ ನಾನೀಗ ಅಲ್ಲೊಂದು ಅರ್ಧ ಕಪ್ಪಷ್ಟು ಸೇರಿಸ್ತೀನಿ. ಸೊ ಹಾಗಾಗಿ ಒಂದು 2 ಕಪ್ಪಷ್ಟು ನೀರನ್ನ ಈಗ ಈ ಮೆಂತ್ಯದ ಗಂಜಿಗೆ ಸೇರಿಸ್ಕೊತಾ ಇದ್ದೀನಿ. ಇದು ಬಿಸಿ ಆಗ್ಬೇಕಾದ್ರೆ ಒಂದು 1/4 ಚಮಚ ಅಷ್ಟು ಈ ಮೆಂತ್ಯದ ಹಿಟ್ಟನ್ನ ಅದಕ್ಕೆ ಹಾಕೊಳ್ಳೋಣ. ಹಾಗಾಗಿ ಅದು ಗರಣೆ ಅಥವಾ ಏನಂತೀವಿ ಗಟ್ಟಿ ಗಟ್ಟಿ ಆಗ್ದಲೇ ಇರೋ ಹಾಗೆ ತಡಿಬೋದು. ಕೆಲವರಲ್ಲಿ ಈಗಂತೂ ಅಭ್ಯಾಸ ಅಂದ್ರೆ ನಾ ಕಣ್ಣಾರೆ ನೋಡಿರುವಂಥದ್ದು, ಈ ಪ್ಯೂಬರ್ಟಿ ಸ್ಟಾರ್ಟ್ ಆದಾಗ, ಈ ಮೆನ್ಸ್ಟ್ರೇಷನ್ ಇದು ಶುರು ಆದಾಗ ಅಂದ್ರೆ ಆ ಖುಷಿಗೆ ಸೆಲೆಬ್ರೇಷನ್ಗೆ ಕೇಕನ್ನ ಕಟ್ ಮಾಡುವಂಥದ್ದು. ಕೇಕ್ ಕಟ್ ಮಾಡೋದು ಮಕ್ಕಳಿಗೆ ಖುಷಿ ಅಂತ ಹೇಳಿ ಅದನ್ನ ಕಟ್ ಮಾಡಿ ತಿನ್ನಿಸ್ತಾ ಹೋದ್ರೆ ಖಂಡಿತವಾಗ್ಲೂ ಅವ್ರ ಆರೋಗ್ಯ ಹಾಳಾಗ್ತಾ ಹೋಗುತ್ತೆ. ಈಗ ನಾವು ತೋರ್ಸಿರುವಂಥದ್ದನ್ನ ಮಾಡ್ತಾ ಹೋಗಿ, ಅದೇ ರೀತಿ ಲೈಫ್ ಸ್ಟೈಲಲ್ಲಿ ಕೂಡ ಸಾಕಷ್ಟು ಬರುತ್ತೆ, ಅದನ್ನ ಕೂಡ ನಾವು ಮಾಡ್ತಾ ಹೋಗ್ಬೋದು. ಆಗ ಅವರು ಯೂಟ್ರಸ್ಸು, ಅವರ ಬೋನ್ಸು ಪ್ರತಿಯೊಂದು ಆರೋಗ್ಯವಾಗಿ ಇರೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಮತ್ತೊಂದು ಇಲ್ಲಿ ಮಾಡುವಂಥದ್ದು ಅಂದ್ರೆ ಆ ಟೈಮಲ್ಲಿ ಅವ್ರಿಗೆ ಮಾತ್ರ ಮಾಡ್ಕೊಡ್ಬೇಕು ಅನ್ನುವಂಥದ್ದು ಖಂಡಿತ ಇಲ್ಲ. ಇದನ್ನಂದ್ರೆ ಬರೇ ಹೆಣ್ಮಕ್ಳಷ್ಟೇ ತಿನ್ಬೇಕು ಅನ್ನೋದು ಖಂಡಿತ ಇಲ್ಲ. ಇದರಲ್ಲಿ ಪ್ರತಿಯೊಂದು ಅಂದ್ರೆ ಇವಾಗ ಮೆಂತ್ಯನಲ್ಲಿ ಯೂಟ್ರಸ್ನ ಹೇಗೆ ಸರಿ ಮಾಡೋ ಶಕ್ತಿ ಇದೆಯೋ ಹಾಗೆ ಬೋನ್ಸ್ನ ಸರಿ ಮಾಡೋ ಶಕ್ತಿನೂ ಇದೆ. ಹಾಗಾಗಿ ಇದನ್ನ ಗಂಡ್ ಮಕ್ಳು, ಮನೇಲಿರೋರು, ಬೇರೆಯವರು ಯಾರ್ ಬೇಕಿದ್ರು ತಿನ್ಬೋದು. ಇದನ್ನೇ ನಿಮ್ಮ ಅಡುಗೆ ಆಗಿ ಮಾಡ್ಬೋದು. ಸಪ್ರೇಟ್ ಅವ್ರಿಗೊಂದು ಇವ್ರಿಗೊಂದು ಅಂತ ನಿಮಗ್ ಮಾಡಕ್ ಸಮಯ ಇಲ್ಲ ಅಂತಂದ್ರೆ ಪ್ರತಿಯೊಬ್ರಿಗೂ ಇದನ್ನೇ ತಗೋಬೋದು. ಯಾವುದೇ ರೀತಿಯಾದಂತಹ ಹಾನಿ ಅಂತೂ ಇದರಿಂದ ಆಗೋದಿಲ್ಲ. ಈಗ ಇದಕ್ಕೆ ಖಾರಕ್ಕೆ ಒಂದು 1/4 ಚಮಚ ಅಷ್ಟು ಹಿಪ್ಪಲಿ ಚೂರ್ಣ ಅದನ್ನ ಹಾಕ್ತಿದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ.
ಇಲ್ಲಿ ಖಾರಕ್ಕೆ ಹಿಪ್ಪಲಿ ಹಾಕೋದು ಕೂಡ ಯಾಕೆ ಅಷ್ಟು ಮುಖ್ಯ ಅಂದ್ರೆ, ಈ ಹಿಪ್ಪಲಿ ಥೈರಾಯ್ಡ್ ಸಮಸ್ಯೆ ಬರ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಥೈರಾಯ್ಡ್ ಸಮಸ್ಯೆ ಕೂಡ ಅಂದ್ರೆ ಯೂಟ್ರಸ್ಗೂ ಅದಕ್ಕೂ ಸಂಬಂಧ ಹೆಚ್ಚಾಗಿರೋದ್ರಿಂದ ಹೆಣ್ಮಕ್ಳಲ್ಲೂ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಬರ್ದಲೇ ಇರ್ಲಿ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಹಿಪ್ಪಲಿನ ಉಪಯೋಗಿಸ್ತಾ ಇದ್ದೀವಿ. ಈಗ ಇದು ಕುದಿಯಕ್ಕೆ ಪ್ರಾರಂಭ ಆದಾಗ ಇದೊಂದು ಅರ್ಧ ಕಪ್ ಅಷ್ಟು ನಾನು ಮೆಂತ್ಯ ಹಿಟ್ಟನ್ನ ಇದಕ್ಕೆ ಸೇರಿಸ್ತೀನಿ. ಇದು ಗಂಜಿ ಆಗಿರೋದ್ರಿಂದ ಇದು ತೆಳ್ಳಗೆ ಇರುತ್ತೆ. ಇದನ್ನ ಕುಡಿಯೋ ತರ ನಾವ್ ಅದನ್ನ ತಗೋಬೋದು. ಇನ್ನ ಸ್ವಲ್ಪ ಅಂದ್ರೆ ಇದಕ್ಕೆ ಒಂದ್ ಸ್ವಲ್ಪ ಈಗಾಗ್ಲೇ ಹಳೆ ಎಪಿಸೋಡ್ ಅಲ್ಲಿ ತೋರಿಸ್ದಾಗೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಇದನ್ನೆಲ್ಲ ನಾವು ಸೇರಿಸ್ಕೊಂಡಾಗ ಅದನ್ನ ಮುದ್ದೆ ತರ ನಾವು ಮಾಡ್ಕೋಬೋದು. ಈ ಮೆಂತ್ಯದ ಗಂಜಿ ಈಗ ಚೆನ್ನಾಗಿ ಬಿಸಿಯಾಗಿದೆ. ಇದೆಲ್ಲ ಹುರಿದು ಪುಡಿ ಮಾಡಿರೋದ್ರಿಂದ ತುಂಬಾ ಬೇಯಿಸ್ಬೇಕಂತಾನೂ ಇಲ್ಲ. ನೀವು ಇದೊಂಚೂರು ಬಿಸಿಯಾಗಿ ಈ ರೆಡಿಮೇಡ್ ಸೂಪ್ ಬರುತ್ತಲ್ಲ, ಪ್ಯಾಕೆಟ್ ಸೂಪನ್ನು ತೆಗೆದು ನೀರಿಗೆ ಹಾಕಿ ಕುಡಿತಾರಲ್ಲ, ಅದಕ್ಕಿಂತ ಈ ತರ ಮನೆಯಲ್ಲಿ ತಯಾರು ಮಾಡಿರುವಂಥದ್ದು ಇದು ಮೆಂತ್ಯದ ಸೂಪ್ ಅಂತಾನೆ ಹೇಳ್ಬೋದು. ಸೊ ಈ ತರದನ್ನು ತಗೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು, ಮಾಡೋದು ಕೂಡ ಅಷ್ಟೇ. ಬಿಸಿನೀರಿಗೆ ಹಾಕಿ ಇದನ್ನು ಕಲಸ್ದ ಹಾಗೇನೆ. ಈಗ ಇದಾಗಿದೆ. ಇದನ್ನೀಗೊಂದು ಬಟ್ಲೆಗೆ ಬಗ್ಗಿಸ್ಕೊಳ್ಳೋಣ. ಈಗ ಈ ಮೆಂತ್ಯದ ಗಂಜಿ ತಯಾರಾಗಿದೆ. ಇದನ್ನ ನಿಧಾನವಾಗಿ ಟೊಮೆಟೊ ಸೂಪ್ ಯಾವ್ದೋ ಸೂಪ್ ಎಲ್ಲ ಹೇಗೆ ಕುಡಿತೀರಾ ಆ ಥರ, ಅದಾದ್ರೂ ಆರೋಗ್ಯನ ಹಾಳು ಮಾಡುತ್ತೆ, ಇದು ಆರೋಗ್ಯಕ್ಕೆ ಒಳ್ಳೇದು. ಸೊ ಇದನ್ನ ಸೂಪ್ ತರ ಕುಡಿತಾ ಹೋಗ್ಬೋದು.